ರಾಜಶ್ರೀ ಮೈಸೂರಿನ ಬೀದಿಯಲ್ಲಿ ತನ್ನ ಬಾಲ್ಯದ ಗೆಳತಿ ನೀಲಾಳನ್ನು ಅಕಸ್ಮಾತಾಗಿ ಭೇಟಿಯಾಗ್ತಾಳೆ. ನಾವಿಬ್ರು ಭೇಟಿಯಾಗಿ ಆಗಲೇ ಐದು ವರ್ಷಗಳೇ ಆಯ್ತಲ್ಲ, ಹೇಗಿದ್ದೀಯಾ ನೀನು? ನೀಲಾ ಅಚ್ಚರಿಯ ಧ್ವನಿಯಲ್ಲಿ ಕೇಳಿದಳು. ನಾನು ಸೆಮಿನಾರ್ ಅಟೆಂಡ್ ಮಾಡಲು ಇಲ್ಲಿಗೆ ಬಂದಿದ್ದೆ. ಇಂದು ರಾತ್ರಿ ವಾಪಸ್ ಹೋಗಲೇಬೇಕು. ನಿನ್ನನ್ನು ಇಲ್ಲಿ ಕಂಡು ನನಗೆ ನಂಬಿಕೆಯೇ ಬರ್ತಿಲ್ಲ. ನಾವಿಬ್ಬರು ಹೀಗೆ ಭೇಟಿ ಆಗ್ತೀವಿ ಎಂದು ಖಂಡಿತ ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ರಾಜಶ್ರೀ ಆಶ್ಚರ್ಯ ಬೆರೆತ ಸ್ವರದಲ್ಲಿ ಕೇಳಿದಳು. ನಿನ್ನೊಂದಿಗೆ ಇನ್ನೂ ಬಹಳಷ್ಟು ಮಾತನಾಡಬೇಕಿದೆ. ನಿನಗೆ ಅರ್ಜೆಂಟ್ ಕೆಲಸ ಏನೂ ಇಲ್ಲ ತಾನೇ? ಯಾವುದಾದರೂ ಕಾಫಿ ಶಾಪ್ಗೆ ಹೋಗಿ ಕಾಫಿ ಕುಡಿತಾ ಮಾತಾಡೋಣ ಬಾ. ಬೇಡ ಬೇಡ ರಾಜಶ್ರೀ, ಇಲ್ಲಿಯೇ ಸಮೀಪದಲ್ಲಿಯೇ ನನ್ನ ಮನೆಯಿದೆ. ಅಲ್ಲಿಯೇ ಹೋಗಿ ಹರಟೆ ಹೊಡೆಯೋಣ. ಬಹಳ ವರ್ಷಗಳ ನಂತರ ಭೇಟಿಯಾಗಿದ್ದೇವೆ. ನೀಲಾ ತನ್ನ ಮನಸ್ಸಿನ ಮಾತು ಹೇಳಿದಳು. ರಾಜಶ್ರೀ ನೀಲಾಳೊಂದಿಗೆ ಹರಟೆ ಹೊಡೆಯುವ ಅವಕಾಶ ತಪ್ಪಿಸಿಕೊಳ್ಳಲು ಸಿದ್ಧಳಿರಲಿಲ್ಲ. ಅವಳು ತನ್ನ ಅತ್ತೆಗೆ ಫೋನ್ ಮಾಡಿ ನಾನು ಸಂಜೆ ಹೊತ್ತಿಗೆ ವಾಪಸ್ ಬರ್ತೀನಿ ಎಂದು ಹೇಳಿದಳು. ಅಷ್ಟರಲ್ಲಿಯೇ ಸ್ಟಿಲ್ಲಾ ಸ್ಟಿಲ್ವಾ ಆಟೋವೊಂದನ್ನು ನಿಲ್ಲಿಸಿದ್ದಳು. ಮಾತು ಮಾತಿನಲ್ಲಿ ಮನೆ ಯಾವಾಗ ಬಂತು ಅಂತ ಗೊತ್ತೇ ಆಗಲಿಲ್ಲ. ವಾವ್ ನೀಲಾ, ನೀನು ಮೈಸೂರಿನಲ್ಲೇ ಫ್ಲ್ಯಾಟ್ ತಗೊಂಡೆ ಅನ್ನು? ಇಲ್ಲ ಇಲ್ಲ, ಇದು ಬಾಡಿಗೆ ಫ್ಲ್ಯಾಟ್. ಮೂರನೇ ಮಹಡಿಯಲ್ಲಿ ನೀಲಾಳ ಪುಟ್ಟದಾದ ಫ್ಲ್ಯಾಟ್ ನೋಡಿ ರಾಜಶ್ರೀ ಬಹಳ ಖುಷಿಗೊಂಡಳು. ಕೋಣೆಯನ್ನು ಅಂದವಾಗಿ ಅಲಂಕರಿಸಲಾಗಿತ್ತು. ನೀಲಾ ಆರಂಭದಿಂದಲೇ ರಿಸರ್ವ್ ಮೈಂಡೆಡ್. ಆದರೆ ರಾಜಶ್ರೀ ಬಿಂದಾಸ್ ಪ್ರವೃತ್ತಿಯವಳು. ಪ್ರಾಥಮಿಕ ಶಾಲೆಯಿಂದ ಹಿಡಿದು ಕಾಲೇಜಿನ ತನಕ ಇಬ್ಬರ ಸ್ನೇಹ ಉತ್ತುಂಗ ತಲುಪಿತ್ತು. ರಾಜಶ್ರೀಗೆ ಹುಬ್ಬಳ್ಳಿಯ ಮೆಡಿಕಲ್ ಕಾಲೇಜಿನಲ್ಲಿ ಸೀಟು ಸಿಕ್ಕಿತ್ತು ಹಾಗೂ ನೀಲಾ ಮೈಸೂರಿಗೆ ಹೊರಟು ಹೋದಳು. ಆರಂಭದಲ್ಲಿ ಇಬ್ಬರು ಗೆಳತಿಯರು ಪತ್ರ ಹಾಗೂ ಫೋನ್ ಮುಖಾಂತರ ಸಂಪರ್ಕದಲ್ಲಿದ್ದರು. ಆ ಬಳಿಕ ಇಬ್ಬರು ಅದೆಷ್ಟು ವ್ಯಸ್ತರಾಗಿ ಬಿಟ್ಟರೆಂದರೆ ಹಲವು ವರ್ಷಗಳ ಬಳಿಕ ಹಿಂದೆ ಭೇಟಿಯಾಗಿದ್ದರು. ಮನೆ ತಲುಪುತ್ತಿದ್ದಂತೆಯೇ ರಾಜಶ್ರೀ ತನ್ನ ಕೆರಿಯರ್ ಹಾಗೂ ಮದುವೆ ನಿಶ್ಚಯ ಆಗುವ ಬಗ್ಗೆ ಎಲ್ಲ ಮಾಹಿತಿ ನೀಡಿದಳು. ಆದರೆ ನೀಲಾ ಮಾತ್ರ ಇಂತಹ ಪ್ರಶ್ನೆಗಳ ಉತ್ತರದಿಂದ ದೂರ ದೂರ ಇರಲು ಪ್ರಯತ್ನಿಸುತ್ತಿದ್ದಳು. ರಾಜಶ್ರೀ ಸೋಫಾದ ಮೇಲೆ ಕೂರುತ್ತಿದ್ದಂತೆಯೇ ಉತ್ಸಾಹದಿಂದ ಕೇಳಿದಳು, ನೀಲಾ, ಈವರೆಗೂ ಮದುವೆಯ ಬಗ್ಗೆ ಏನಾದರೂ ಯೋಚಿಸಿದೆಯೋ ಅಥವಾ ಇಲ್ವೇ? ಇಲ್ಲ, ಯೋಚಿಸಿಲ್ಲ ಎಂದು ಹೇಳಿದ ಆಕೆ, ನೀನು ಕುಳಿತುಕೋ, ಟೀ ತೆಗೆದುಕೊಂಡು ಬರ್ತೀನಿ ಎಂದು ಒಳಹೋದಳು. ರಾಜಶ್ರೀ ನೀಲಾಳ ಮನೆಯನ್ನು ಅವಲೋಕಿಸತೊಡಗಿದಳು. ಡ್ರಾಯಿಂಗ್ ರೂಮನ್ನು ಅಂದವಾಗಿ ಅಲಂಕರಿಸಲಾಗಿತ್ತು. ಅಲ್ಲಿಂದ ಬೆಡ್ ರೂಮಿನ ಕಡೆ ಹೋದಳು. ಆ ಪುಟ್ಟ ರೂಮನ್ನು ಕೂಡ ಅಷ್ಟೇ ನೀಟಾಗಿ ಅಲಂಕರಿಸಲಾಗಿತ್ತು. ಅವಳಿಗೆ ಬಹಳ ಹಿತಕರ ಎನಿಸಿತು. ಅವಳು ಅಲ್ಲಿಯೇ ಆರಾಮವಾಗಿ ಕುಳಿತಳು. ನೀಲಾ, ನನಗೆ ಏನಾದರೂ ತಿನ್ನಲು ತೆಗೆದುಕೊಂಡು ಬಾ, ರಾಜಶ್ರೀ ಕೂತಲ್ಲಿಂದಲೇ ಕೂಗಿದಳು. ನೀಲಾ ನಕ್ಕಳು. ಅವಳಿಗಾಗಿಯೇ ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ತಯಾರಿಸುತ್ತಿದ್ದಳು. ಅವಳು ಅಲ್ಲಿಂದಲೇ ಕೂಗಿ ಹೇಳಿದಳು, ರಾಜಶ್ರೀ, ನೀನು ಮೈಸೂರಿನಲ್ಲಿ ಇನ್ನು ಎಷ್ಟು ದಿನ ಇರ್ತೀಯಾ? ಇಂದು ರಾತ್ರಿಯೇ ನಾನು ರೈಲಿಗೆ ಹೊರಡಬೇಕು. ರಿಸರ್ವೇಷನ್ ಕೂಡ ಆಗಿದೆ. ಇನ್ನು ಕೆಲವು ದಿನ ನೀನು ಇಲ್ಲಿಯೇ ಯಾಕಿರಬಾರದು? ಇಲ್ಲ ನೀಲಾ, ಬಹಳ ಒತ್ತಾಯಿಸಿದಾಗ ಅಮ್ಮ ನನಗೆ ಈ ಸೆಮಿನಾರ್ ಅಟೆಂಡ್ ಮಾಡಲು ಒಪ್ಪಿಗೆ ಕೊಟ್ಟಿದ್ದಾರೆ. ನಾಳೆ ಹುಡುಗನ ಮನೆಯವರು ನನ್ನನ್ನು ನೋಡಲು ಬರ್ತಿದ್ದಾರೆ, ರಾಜಶ್ರೀ ಖುಷಿಯಿಂದಲೇ ಹೇಳಿದಳು. ರಾಜಶ್ರೀ, ನೀನು ಅರೇಂಜ್ ಮ್ಯಾರೇಜ್ ಮಾಡ್ಕೋತಿದ್ದೀಯಾ? ನನಗೆ ನಂಬಿಕೆನೇ ಬರ್ತಿಲ್ಲ, ನೀಲಾ ನಗುತ್ತಲೇ ಕೇಳಿದಳು. ಸಂತೋಷ್ ಒಳ್ಳೆ ಹುಡುಗ, ಹ್ಯಾಂಡ್ಸಮ್ ಕೂಡ ಆಗಿದ್ದಾನೆ. ಅವನ ಫೋಟೋ ನೋಡ್ತೀಯಾ ಎಂದ ರಾಜಶ್ರೀ ನಂತರ ಕುತೂಹಲದಿಂದ ನೀಲಾಳ ಡೈರಿಯೊಂದನ್ನು ಎತ್ತಿಕೊಳ್ಳುತ್ತಾ ಕೇಳಿದಳು. ನಿನಗೆ ಈಗಲೂ ಡೈರಿ ಬರೆಯಲು ಸಮಯ ಸಿಗುತ್ತೆ ಅನ್ನು ಎಂದು ಹೇಳುತ್ತಿರುವಂತೆಯೇ ಡೈರಿಯಿಂದ ಕೆಲವು ಫೋಟೋಗಳು ಕೆಳಗೆ ಬಿದ್ದವು. ರಾಜಶ್ರೀ ಆ ಚಿತ್ರಗಳನ್ನು ಕೈಗೆತ್ತಿಕೊಂಡು ಗಮನವಿಟ್ಟು ನೋಡತೊಡಗಿದಳು. ನೀಲಾ ಆ ಚಿತ್ರದಲ್ಲಿ ಯಾರೋ ಒಬ್ಬ ಪುರುಷನೊಂದಿಗೆ ಇದ್ದಳು. ಅತ್ಯಂತ ಆತ್ಮೀಯ ಕ್ಷಣದ ಆ ಚಿತ್ರಗಳು ಆ ವ್ಯಕ್ತಿಯ ಜೊತೆಗೆ ಆಕೆಗೆ ಅದೆಷ್ಟು ನಿಕಟ ಸಂಬಂಧವಿತ್ತು ಎಂಬುದು ಸ್ಪಷ್ಟವಾಯಿತು. ರಾಜಶ್ರೀ ಮತ್ತೆ ಮತ್ತೆ ಆ ಚಿತ್ರಗಳನ್ನೇ ನೋಡುತ್ತಿದ್ದಳು. ಅವಳ ಮುಖಭಾವ ಬದಲಾಗುತ್ತಾ ಹೋಯಿತು. ಆ ಕೋಣೆ ಸುತ್ತುತ್ತಿರುವಂತೆ ಭಾಸವಾಯಿತು. ಅಷ್ಟರಲ್ಲಿಯೇ ನೀಲಾ ಒಳಗೆ ಬಂದಳು. ಅವಳ ಟ್ರೇ ಅವಳು ಟ್ರೇ ಕೆಳಗಿಟ್ಟು ರಾಜಶ್ರೀಯ ಕೈಯಿಂದ ಫೋಟೋಗಳನ್ನು ಗಡಿಬಿಡಿಯಿಂದ ಕಿತ್ತುಕೊಳ್ಳುವ ರೀತಿಯಲ್ಲಿ ತೆಗೆದುಕೊಂಡಳು. ರಾಜಶ್ರೀ ಅಚ್ಚರಿಯಿಂದ ಕೇಳಿದಳು, ನೀಲಾ, ಏನು ವಿಷಯ? ನೀಲಾ ಅವಳ ಕಣ್ತಪ್ಪಿಸಿ ವಿಷಯ ಬದಲಿಸಲು ಪ್ರಯತ್ನಿಸಿದಳು. ಆದರೆ ಅದರಲ್ಲಿ ಯಶಸ್ವಿಯಾಗಲಿಲ್ಲ. ರಾಜಶ್ರೀ ಸ್ವಲ್ಪ ಕಠೋರ ಶಬ್ದಗಳಲ್ಲಿಯೇ ಕೇಳಿದಾಗ ನೀಲಾಳ ಕಣ್ಣು ತುಂಬಿ ಬಂತು. ನಂತರ ಅವಳು ಹೇಳಿದ ವಿಷಯ ಕೇಳಿ ರಾಜಶ್ರೀಗೆ ಕಾಲ ಕೆಳಗಿನ ನೆಲವೇ ಕುಸಿದಂತೆ ಭಾಸವಾಯಿತು. ನಾಲ್ಕು ವರ್ಷಗಳ ಹಿಂದೆ ನೀಲಾ ಮೈಸೂರಿಗೆ ಬಂದಾಗ ಅವಳಿಗೆ ಕುಮಾರ್ನ ಪರಿಚಯವಾಯಿತು. ಇಬ್ಬರೂ ಆಗ ಉದ್ಯೋಗಕ್ಕಾಗಿ ಬಹಳ ಸಂಘರ್ಷ ನಡೆಸಿದ್ದರು. ಕಾಲ್ ಸೆಂಟರ್ನ ಒಂದು ಇಂಟರ್ವ್ಯೂ ಸಂದರ್ಭದಲ್ಲಿ ಆದ ಭೇಟಿ ನಂತರ ಸ್ನೇಹದಲ್ಲಿ ಪರಿವರ್ತನೆಗೊಂಡಿತು. ನೀಲಾಳಿಗೆ ನೌಕರಿಯ ಅಗತ್ಯವಿತ್ತು. ಆದರೆ ದುಬಾರಿ ಬಾಡಿಗೆ ಕೊಡುವುದು ಮಾತ್ರ ಆಕೆಗೆ ಸಾಧ್ಯವಿರಲಿಲ್ಲ. ಏಕೆಂದರೆ ಮನೆಗೆ ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚು ಹಣ ಕೊಡುವ ಅಗತ್ಯವಿತ್ತು. ಸದ್ಯಕ್ಕೆ ಕಾಲ್ ಸೆಂಟರ್ನ ನೌಕರಿಯ ಆಫರನ್ನು ಒಪ್ಪಿಕೊಳ್ಳುವುದು, ನಂತರ ಒಳ್ಳೆಯ ನೌಕರಿ ಸಿಕ್ಕರೆ ಬಿಟ್ಟು ಬಿಡುವುದು ಎಂದು ಯೋಚಿಸಿ ಅವಳು ಕಾಲ್ ಸೆಂಟರ್ ನೌಕರಿ ಸೇರಿಕೊಂಡಳು. ಆಫೀಸ್ನಿಂದ ಕರೆದುಕೊಂಡು ಹೋಗಿ ಬಿಡಲು ವ್ಯಾನ್ ಬರುತ್ತಿತ್ತು. ಆದರೆ ಮನೆ ಮಾಲೀಕನಿಗೆ ಮಾತ್ರ ಹುಡುಗಿ ರಾತ್ರಿ ಹೊತ್ತು ಮನೆಯಿಂದ ಹೊರಗೆ ಹೋಗುವುದು ಇಷ್ಟವಿರಲಿಲ್ಲ. ಅತ್ತ ಕುಮಾರನಿಗೂ ಕೂಡ ಒಂದು ಒಳ್ಳೆಯ ನೌಕರಿ ಸಿಕ್ಕಿತು. ಅವನೀಗ ವಾಸಿಸಲು ಒಂದು ಮನೆ ಹುಡುಕುತ್ತಿದ್ದ. ಮೈಸೂರಿನಲ್ಲಿ ಸುತ್ತಾಡುತ್ತಿದ್ದಾಗ ಅವನು ಒಂದು ಫ್ಲ್ಯಾಟನ್ನು ಬಾಡಿಗೆಗೆ ತೆಗೆದುಕೊಳ್ಳುವುದರ ಬಗ್ಗೆ ನೀಲಾಳ ಮುಂದೆ ಪ್ರಸ್ತಾಪವಿಟ್ಟ. ಅವನ ಪ್ರಸ್ತಾಪ ಕೇಳಿ ಅವಳು ಒಮ್ಮೆಲೆ ಗಲಿಬಿಲಿಗೊಂಡಳು.
ಕುಮಾರ್ ಅವಳ ಮುಖಭಾವ ಅರಿತು ಹೇಳಿದ, ನೀಲಾ, ನೀನು ರಾತ್ರಿ ಎಂಟು ಗಂಟೆಗೆ ಹೊರಡ್ತೀಯ ಹಾಗೂ ಮುಂಜಾನೆ ಎಂಟು ಗಂಟೆಗೆ ಬರ್ತೀಯ. ನಾನು ಮುಂಜಾನೆ ಎಂಟು ಮೂವತ್ತಕ್ಕೆ ಹೊರಟು ರಾತ್ರಿ ಏಳು ಮೂವತ್ತಕ್ಕೆಲ್ಲ ಬಂದು ಬಿಡ್ತೀನಿ. ಮುಂಜಾನೆ ಉಪಹಾರದ ಜವಾಬ್ದಾರಿ ನನ್ನದು ಹಾಗೂ ರಾತ್ರಿ ಊಟದ ಜವಾಬ್ದಾರಿ ನಿನ್ನದು. ಈ ರೀತಿಯಾಗಿ ನಾವು ಜೊತೆಗಿದ್ದು ಕೂಡ ದೂರ ದೂರ ಇರ್ತೀವಿ, ನೀಲಾ ಯೋಚಿಸಲಾರಂಭಿಸಿದಳು. ಸಂಸ್ಕಾರವಂತ ಮನೆತನದ ಆಕೆಗೆ ಈ ಹೊಂದಾಣಿಕೆ ಸ್ವಲ್ಪ ಕಷ್ಟಕರ ಎನಿಸತೊಡಗಿತ್ತು. ಆದರೆ ಕುಮಾರನ ನಿಷ್ಕಳಂಕ ವರ್ತನೆ ಅವಳನ್ನು ಒಪ್ಪಿಸಲು ಸಾಧ್ಯವಾಯಿತು. ಇಬ್ಬರು ಪರಸ್ಪರ ಪ್ರಾಮಾಣಿಕತೆಯಿಂದ ಪರಸ್ಪರರಿಗೆ ಜೊತೆ ಕೊಡಲಾರಂಭಿಸಿದರು. ಒಂದು ಗಂಟೆಯ ಸಮಯದಲ್ಲಿ ಇಬ್ಬರು ದಿನವಿಡೀ ನಡೆದ ಘಟನೆಯ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಇಬ್ಬರ ಸ್ನೇಹ ಪರಸ್ಪರ ಸುಖ ದುಃಖದಲ್ಲಿ ನೆರವಾಗತೊಡಗಿತು. ನೀಲಾ ಆ ಎರಡು ಕೋಣೆಯ ಫ್ಲ್ಯಾಟನ್ನು ಚೆನ್ನಾಗಿ ಅಲಂಕರಿಸಿದಳು. ಅವನಿಗೆ ಇಷ್ಟವಾಗುವ ಪರದೆಯನ್ನು ಹಾಕಿದಳು. ಅವನು ಅವಳಿಗೆ ಅಡುಗೆ ಕೋಣೆಯಲ್ಲಿ ಎಲ್ಲ ಬಗೆಯ ನೆರವನ್ನು ನೀಡುತ್ತಿದ್ದ. ಭಾನುವಾರದ ರಜೆ ದಿನದ ವ್ಯವಸ್ಥೆಯನ್ನು ಕೂಡ ತಾನೇ ಮಾಡಿಕೊಂಡಿದ್ದ. ದಿನವಿಡೀ ಇಬ್ಬರು ಅಲ್ಲಿ ಇಲ್ಲಿ ಸುತ್ತುತ್ತಿದ್ದರು. ಸಂಜೆ ನೀಲಾ ಮನೆಗೆ ಬರುತ್ತಿದ್ದಂತೆ ಅವನು ತನ್ನ ಸ್ನೇಹಿತರ ಮನೆಗೆ ಹೊರಟು ಹೋಗುತ್ತಿದ್ದ. ಮನುಷ್ಯ ಸಂಬಂಧಗಳು ಬಹಳ ವಿಚಿತ್ರವಾಗಿರುತ್ತವೆ. ಅವು ಪರಸ್ಪರರ ಸಹಾಯಕ್ಕೆ ಯಾವಾಗ ಹೇಗೆ ಬರುತ್ತವೆ ಎಂಬುದು ಗೊತ್ತೇ ಆಗುವುದಿಲ್ಲ. ಕುಮಾರ್ ಹಾಗೂ ನೀಲಾ ಯಾವುದನ್ನು ಸ್ನೇಹ ಎಂದು ಭಾವಿಸಿದ್ದರೋ ಅದೀಗ ಪ್ರೇಮದಲ್ಲಿ ಬದಲಾಗಿತ್ತು. ನೀಲಾ ಒಮ್ಮೆಲೆ ನಿಂತಳು. ಅವಳು ತನ್ನ ಉಸಿರನ್ನು ಬಿಗಿ ಹಿಡಿದು ರಾಜಶ್ರೀಗೆ ಹೇಳಿದಳು. ಮಳೆ ಬರುತ್ತಲಿತ್ತು. ಗಾಳಿಯು ಜೋರಾಗಿ ಬೀಸುತ್ತಲಿತ್ತು. ಆಟೋ ಅಥವಾ ಟ್ಯಾಕ್ಸಿ ಸಿಗುವುದು ಹೆಚ್ಚು ಕಡಿಮೆ ಅಸಾಧ್ಯ ಎಂಬಂತಾಗಿತ್ತು. ಮಳೆ ನಿಂತ ಬಳಿಕ ಕುಮಾರ್ ತನ್ನ ಗೆಳೆಯನ ರೂಮಿಗೆ ಹೋಗುವವನಿದ್ದ. ಆದರೆ ಮಳೆ ನಿಲ್ಲುವ ಲಕ್ಷಣಗಳೇ ಗೋಚರಿಸುತ್ತಿರಲಿಲ್ಲ. ಬಹುಶಃ ಆ ಬಿರುಗಾಳಿ ಸಹಿತದ ಮಳೆಯಲ್ಲಿ ಕುಮಾರ್ ಹೇಗೋ ಹೊರಟು ಹೋಗ್ತಿದ್ದ. ನೀಲಾಳೆ ಅವನನ್ನು ತಡೆದಳು. ಆದರೆ ಆ ರಾತ್ರಿ ತನ್ನ ಜೀವನದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಬಹುದು ಎಂದು ಆಕೆ ಕನಸು ಮನಸ್ಸಿನಲ್ಲಿಯೂ ಎಣಿಸಿರಲಿಲ್ಲ. ತೀವ್ರ ಚಳಿಗಾಳಿ ಇಬ್ಬರ ಮೈಮನಸ್ಸನ್ನು ನಡುಗಿಸಿಬಿಟ್ಟಿತ್ತು. ನೀಲಾ ಹಾಗೂ ಕುಮಾರ್ ಕತ್ತಲಲ್ಲಿ ಸುಮ್ಮನೆ ಕೂತು ಬಿಟ್ಟಿದ್ದರು. ಏಕೆಂದರೆ ವಿದ್ಯುತ್ ಹೋಗಿ ಆಗಲೇ ಅದೆಷ್ಟೋ ಹೊತ್ತಾಗಿತ್ತು. ನೀಲಾಳಿಗೆ ಭಯ ಶುರುವಾಗಿ ಬಿಟ್ಟಿತ್ತು. ಕುಮಾರ್ ಅವಳ ಕೈ ಹಿಡಿದು ಧೈರ್ಯ ಹೇಳಿದ. ಅಷ್ಟರಲ್ಲಿಯೇ ಜೋರಾಗಿ ಗುಡುಗು ಸಿಡಿಲಿನ ಸದ್ದಾಯಿತು. ನೀಲಾ ಒಮ್ಮೆಲೆ ಕುಮಾರನ ಹತ್ತಿರ ಬಂದಳು. ಅವರ ಉಸಿರಾಟದ ಹೊರತಾಗಿ ಬೇರೇನು ಸದ್ದು ಕೇಳಿಸುತ್ತಿರಲಿಲ್ಲ. ನೀಲಾಳ ಅಂತರ್ಮನಸ್ಸಿನಲ್ಲಿ ಹುದುಗಿಸಿಟ್ಟಿದ್ದ ಕುಮಾರನ ಬಗೆಗಿನ ಪ್ರೀತಿ ಸಮರ್ಪಣೆಯಲ್ಲಿ ಪರಿವರ್ತನೆಗೊಂಡಿತು. ಕುಮಾರ್ ಅವಳನ್ನು ಬಾಹುಗಳಲ್ಲಿ ಬಂದಿಯಾಗಿಸಿದ. ನೀಲಾ ಯಾವುದೇ ಪ್ರತಿರೋಧ ಒಡ್ಡಲಿಲ್ಲ. ಇಬ್ಬರು ತಮ್ಮ ಗಡಿರೇಖೆಯನ್ನು ಹೇಗೆ ಮೀರಿದರೆಂದರೆ ತುಂಬಿ ಹರಿಯುತ್ತಿರುವ ನದಿಯೊಂದು ಸುಲಭವಾಗಿದೆ ಎಂಬಂತಾಗಿತ್ತು.
ಮಳೆ ನಿಂತ ಬಳಿಕ ಕುಮಾರ್ ತನ್ನ ಗೆಳೆಯನ ರೂಮಿಗೆ ಹೋಗುವವನಿದ್ದ. ಆದರೆ ಮಳೆ ನಿಲ್ಲುವ ಲಕ್ಷಣಗಳೇ ಗೋಚರಿಸುತ್ತಿರಲಿಲ್ಲ. ಬಿರುಗಾಳಿ ಮುಂಜಾನೆ ಹೊತ್ತಿಗೆ ನಿಂತಿತ್ತು. ಆದರೆ ಈ ಬಿರುಗಾಳಿ ನೀಲಾಳ ಜೀವನವನ್ನೇ ಬದಲಿಸಿ ಬಿಟ್ಟಿತ್ತು. ನೀಲಾ ಈ ಪ್ರೇಮವನ್ನೇ ಒಪ್ಪಿಕೊಂಡಿದ್ದಳು. ಅವಳ ಈ ಪ್ರೇಮ ಬಳ್ಳಿಯಂತೆ ಹಾಗೆಯೇ ಬೆಳೆಯುತ್ತಾ ಹೋಯಿತು. ಆ ಬಳಿಕ ಯಾವುದೇ ಭಾನುವಾರ ಕುಮಾರ್ ತನ್ನ ಗೆಳೆಯರ ಮನೆಗಳಿಗೆ ಹೋಗಲೇ ಇಲ್ಲ. ನೀಲಾಳಿಗೆ ಕುಮಾರನ ಪ್ರೀತಿಯ ಬಂಧನ ಸುರಕ್ಷತೆಯ ಅನುಭೂತಿ ನೀಡುತ್ತಲಿತ್ತು. ಒಂದು ದಿನ ನೀಲಾ ಕುಮಾರನಿಗೆ ಹೇಳಿದಳು, ನಾವು ಆದಷ್ಟು ಶೀಘ್ರ ಮದುವೆ ಮಾಡಿಕೊಳ್ಬೇಕು. ಕುಮಾರ್ ಅವಳ ಕೈಯನ್ನು ಮೃದುವಾಗಿಟ್ಟು ಸ್ಪರ್ಶಿಸುತ್ತಾ, ನೀಲಾ, ನನ್ನ ಪ್ರೀತಿಯ ಮೇಲೆ ನಂಬಿಕೆ ಇಡು. ನಾನು ಈಗಲೇ ಮದುವೆಯ ಬಗ್ಗೆ ಮಾನಸಿಕವಾಗಿ ಸಿದ್ಧನಾಗಿಲ್ಲ. ಆದರೆ ಪ್ರಸ್ತುತ ನನಗೆ ನಿನ್ನ ಸಹಾಯ ಹಾಗೂ ಸಹಕಾರ ಎರಡೂ ಅತ್ಯವಶ್ಯ ಎಂದಿದ್ದ. ಆಗ ಅವರಿಬ್ಬರ ನಡುವೆ ಬೆಸೆದುಕೊಂಡಿದ್ದ ಪ್ರೀತಿಯ ಎಳೆಯಲ್ಲಿ ಅಷ್ಟಿಷ್ಟು ಬಿರುಕು ಉಂಟಾಗುವ ಪ್ರಸಂಗವೊಂದು ಎದುರಾಯಿತು. ನೀಲಾಳ ಅಕ್ಕ ರಮಾ ಆಕಸ್ಮಿಕವಾಗಿ ಮೈಸೂರಿಗೆ ಬಂದು ಬಿಟ್ಟರು. ನೀಲಾಗೆ ಒಮ್ಮೆಲೆ ದಿಗಿಲಾಯಿತು. ಆಕೆ ಕುಮಾರನಿಗೆ ಸಂಬಂಧಪಟ್ಟ ಪ್ರತಿಯೊಂದು ವಸ್ತುಗಳನ್ನು ಬಚ್ಚಿಡಲು ಪ್ರಯತ್ನಿಸಿದಳು. ಆದರೆ ರಮಾ ಅದನ್ನೆಲ್ಲ ಗಮನಿಸಿಬಿಟ್ಟ ಗಮನಿಸಿಬಿಟ್ಟಿದ್ದರು. ಅವರು ಕುಮಾರನನ್ನು ಕರೆಸಿ ಮದುವೆಯಾಗಲು ಒತ್ತಡ ಹೇರಿದರು. ಆದರೆ ಕುಮಾರನಿಗೆ ಸದ್ಯಕ್ಕೆ ಮದುವೆ ಮಾಡಿಕೊಳ್ಳುವುದು ಸಾಧ್ಯವಿರಲಿಲ್ಲ. ರಮಾ ಅಕ್ಕನಿಗೆ ಅವರಿಬ್ಬರ ಸಂಬಂಧದಲ್ಲಿ ಯಾವುದೇ ಭವಿಷ್ಯ ಕಂಡುಬರಲಿಲ್ಲ. ಅವರು ತಮ್ಮ ಮೈದುನ ವಿಶಾಲ್ ಜೊತೆ ನೀಲಾಳ ವಿವಾಹ ಮಾಡಬೇಕೆಂದು ನಿರ್ಧರಿಸಿದ್ದರು. ಕುಮಾರ್ಗೆ ಅದನ್ನು ಸಹಿಸಿಕೊಳ್ಳಲು ಆಗಲಿಲ್ಲ. ಅವನು ಹೇಳ್ದೆ ಕೇಳದೆ ನೀಲಾಳ ಹೆಸರಿನಲ್ಲಿ ಒಂದು ಚೀಟಿ ಬರೆದಿಟ್ಟು ಬೆಂಗಳೂರಿಗೆ ಹೊರಟು ಹೋದ. ನೀಲಾ ಆಂತರಿಕವಾಗಿ ಕುಸಿದು ಹೋಗಿದ್ದಳು. ಆಕೆ ರಮಾ ಅಕ್ಕನಿಗೆ ಇರುವ ವಿಷಯವನ್ನೆಲ್ಲ ತಿಳಿಸಿದಳು. ಆ ದಿನ ಆ ದಿನದಿಂದ ನೀಲಾ ತನ್ನ ಮನೆಯವರೊಂದಿಗೆ ಸಂಪರ್ಕ ಕಡಿದುಕೊಂಡ್ಳು. ಆ ಬಳಿಕ ಆಕೆ ಮತ್ತೆ ಕಾಲ್ ಸೆಂಟರ್ಗೆ ಹೋಗಲೇ ಇಲ್ಲ. ಇದರ ತಪ್ಪಿನ ಜವಾಬ್ದಾರಿಯನ್ನು ಕುಮಾರನ ಮೇಲೆ ಹೊರಿಸಲು ಆಕೆ ಸಿದ್ಧಳಿರಲಿಲ್ಲ. ಅಪರಾಧಿ ಭಾವ ಎಂದು ಭಾವಿಸದೆ ಮಧುರ ಕ್ಷಣಗಳು ಎಂದು ಭಾವಿಸಿ ಅವನನ್ನು ತನ್ನ ಹೃದಯದಲ್ಲಿ ಪ್ರತಿಷ್ಠಾಪಿಸಿಕೊಂಡಳು. ಕೆಲವು ದಿನಗಳ ಬಳಿಕ ಆಕೆಗೆ ಒಂದು ದೊಡ್ಡ ಪ್ರಕಾಶನ ಸಂಸ್ಥೆಯಲ್ಲಿ ಉದ್ಯೋಗ ದೊರಕಿತು. ಅವಳು ದಿನವಿಡೀ ಪುಸ್ತಕಗಳಲ್ಲಿಯೇ ಮುಳುಗಿರುತ್ತಿದ್ಲು. ಏಕೆಂದರೆ ಕುಮಾರನ ನೆನಪು ಬಾರದಿರಲೆಂದು. ಎಂದಾದರೊಮ್ಮೆ ಕುಮಾರ್ ಬಂದೇ ಬರುತ್ತಾನೆ ಎಂಬ ಆಶಾ ಮನೋಭಾವನೆಯನ್ನು ಆಕೆ ತನ್ನ ಮನಸ್ಸಿನ ಮೂಲೆಯಲ್ಲಿ ಇನ್ನೂ ಜೀವಂತವಾಗಿಟ್ಟುಕೊಂಡಿದ್ದಳು. ಅವಳ ಸುಪ್ತ ಮನಸ್ಸು ಅವನಿಗಾಗಿ ಇನ್ನೂ ನಿರೀಕ್ಷಿಸುತ್ತಲಿತ್ತು. ಹಿಂದೆ ಇದೇ ಕಾರಣದಿಂದ ತನ್ನ ಮನೆಯನ್ನು ಕೂಡ ಬದಲಿಸಿರಲಿಲ್ಲ. ನೀಲಾಳ ಜೀವನದಲ್ಲಿ ನಡೆದು ಹೋದ ಘಟನೆಗಳು ತೆರೆದ ಪುಸ್ತಕದಂತೆ ರಾಜಶ್ರೀಯ ಮುಂದೆ ಬಂದು ಬಿಟ್ಟಿದ್ದ.
ಅವಳು ಮನಸ್ಸಿಲ್ಲದ ಮನಸ್ಸಿನಿಂದ ಕೂತು ಬಿಟ್ಟಿದ್ದಳು. ಅವಳಿಗೆ ರಾತ್ರಿ ಹತ್ತು ಗಂಟೆಯ ರೈಲು ಇತ್ತು. ನೀಲಾಳ ಹಿಂದಿನ ಜೀವನದ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ ರಾಜಶ್ರೀ ಅವಳಿಂದ ವಿದಾಯ ಪಡೆದು ಹೊರಟು ನಿಂತಳು. ಪ್ರಯಾಣದ ಸಂದರ್ಭದಲ್ಲಿ ಅವಳಿಗೆ ನಿದ್ದೆ ಬರಲೇ ಇಲ್ಲ. ಅವಳು ನೀಲಾಳ ಸೂತ್ರ ಹರಿದ ಜೀವನದ ಬಗ್ಗೆ ಯೋಚಿಸುತ್ತಿದ್ದಳು. ಮರುದಿನ ಸಂಜೆ ಸಂತೋಷ್ ತನ್ನ ತಾಯಿ ಹಾಗೂ ತಂಗಿಯೊಂದಿಗೆ ಅಲ್ಲಿಗೆ ಬಂದ. ರಾಜಶ್ರೀ ಒಳಗೆ ಪ್ರವೇಶಿಸುತ್ತಲೇ ಹುಡುಗನ ತಾಯಿಗೆ ಶಿಷ್ಟಾಚಾರದ ಪ್ರಕಾರ ನಮಸ್ಕರಿಸಿದಳು. ನಂತರ ಅವಳು ಹುಡುಗನತ್ತ ತಿರುಗಿ ಕೈ ಮುಂದೆ ಮಾಡಿ ಹಲೋ, I am Rajashree ಎಂದಳು. ಸಂತೋಷ್ ಕೂಡ ಎದ್ದು ನಿಂತು hello, I am Santosh Kumar ಎಂದು ಹೇಳಿದ. ಕೆಲವು ಔಪಚಾರಿಕ ಮಾತುಗಳ ಬಳಿಕ ರಾಜಶ್ರೀ ಸಂತೋಷ್ ತಾಯಿಯನ್ನುದ್ದೇಶಿಸಿ, ಆಂಟಿ, ನೀವು ತಪ್ಪು ತಿಳಿಯದಿದ್ದರೆ ಒಂದು ಮಾತು, ನಾನು ಸಂತೋಷ್ ಕುಮಾರ್ ಜೊತೆ ಸ್ವಲ್ಪ ಹೊತ್ತು ಮಾತನಾಡಬೇಕು. ಹಾ, ಧಾರಾಳವಾಗಿ ಮಾತಾಡಮ್ಮ ಎಂದು ಸಂತೋಷ್ ತಾಯಿ ಹೇಳಿದರು. ಅವರಿಬ್ಬರು ಟೆರೆಸ್ ಮೇಲೆ ಹೋದರು. ಸ್ವಲ್ಪ ಹೊತ್ತಿನ ಮೌನದ ಬಳಿಕ ರಾಜಶ್ರೀ ಹೇಳಿದಳು, ನೀವು ಧಾರವಾಡಕ್ಕೆ ಬರುವ ಮುಂಚೆ ಎಲ್ಲಿದ್ದೀರಿ? ಅವಳ ಆ ಪ್ರಶ್ನೆಗೆ ಅನುಚಕಿತನಾದ. ನಂತರ ಹೇಳಿದ, ಮೈಸೂರಲ್ಲಿ. ಸಂತೋಷ್ ಕುಮಾರ್, ನಾನು ನಿಮ್ಮನ್ನು ಕೇವಲ ಕುಮಾರ್ ಎಂದಷ್ಟೇ ಕರೆಯಬಹುದೇ? ನೀಲಾ ಸಹ ನಿಮ್ಮನ್ನು ಅದೇ ಹೆಸರಿನಿಂದ ಕರೆಯುತ್ತಿದ್ದಳು ಅಲ್ವೇ? ರಾಜಶ್ರೀ ಸ್ವಲ್ಪ ಕಟು ಧ್ವನಿಯಲ್ಲಿ ಕೇಳಿದಳು. ಸಂತೋಷ್ ಕುಮಾರನ ಮುಖಭಾವ ಒಮ್ಮೆಲೆ ಬದಲಾಯಿತು. ತನ್ನ ಕಳ್ಳತನ ಪತ್ತೆಯಾಯಿತು ಎಂಬಂತೆ ಅವನು ತಲೆ ತಗ್ಗಿಸಿದ. ರಾಜಶ್ರೀ ಮುಂದುವರಿದು ಕೇಳಿದಳು, ನೀವು ನೀಲಾಗೆ ಹಾಗೇಕೆ ಮಾಡಿದಿರಿ? ಮದುವೆಗೂ ಮುಂಚೆ ನನಗೆ ನೀಲಾ ಭೇಟಿಯಾದದ್ದು ಒಳ್ಳೆಯದೇ ಆಯಿತು. ನಿಮ್ಮ ಫೋಟೋವನ್ನು ಆಕೆಯ ಜೊತೆ ನೋಡದೇ ಇದ್ದಿದ್ದರೆ ನೀವೇ ನೀಲಾಳ ಕುಮಾರ್ ಎಂದು ನನಗೆ ಗೊತ್ತೇ ಆಗುತ್ತಿರಲಿಲ್ಲ. ಸಂತೋಷ್ ಬಳಿ ಯಾವುದೇ ಉತ್ತರವಿರಲಿಲ್ಲ. ಅವನು ಅಚ್ಚರಿಯಿಂದ ಗಾಬರಿಗೊಂಡವನಂತೆ ರಾಜಶ್ರೀಯ ಕಡೆ ನೋಡುತ್ತಿದ್ದ. ಆಕೆಯ ಒಂದೊಂದು ಮಾತುಗಳು ಅವನ ಗಾಯವನ್ನು ಕೆದಕಿ ಪುನಃ ಹೊಸ ಗಾಯ ಮಾಡಿದಂತಿತ್ತು. ಆದರೆ ನಿಮಗೆ ನೀಲಾ ಹೇಗೆ? ಅವನ ಬಾಯಿಂದ ಅರ್ಧ ವಾಕ್ಯವಷ್ಟೇ ಹೊರಬಂದರೂ ಇನ್ನರ್ಧ ಮಾತುಗಳು ಬಾಯಲ್ಲಿಯೇ ಉಳಿದವು. ಹೇಗೆಂದರೆ ನೀಲಾ ನನ್ನ ಬಾಲ್ಯದ ಗೆಳತಿ, ರಾಜಶ್ರೀ ಹೇಳಿದಳು. ಸಂತೋಷ್ಗೆ ಯಾರೋ ತನ್ನನ್ನು ಆಕಾಶದಿಂದ ಕೆಳಗೆ ದೂಡಿದಂತೆ ಭಾಸವಾಯಿತು. ಆಕೆ ಕೇವಲ ಒಬ್ಬ ಗೆಳತಿಯಂತೆ. ಅವನ ಮಾತನ್ನು ಅರ್ಧದಲ್ಲಿಯೇ ತುಂಡರಿಸುತ್ತಾ, ನೀವು ಒಬ್ಬ ಗೆಳತಿಯ ಜೊತೆ ಹೀಗೆ ಮಾಡ್ತೀರಿ ಅಂದರೆ ನಾನು ನಿಮಗೆ ಏನೂ ಅಲ್ಲ. ನಿಮಗೆ ನೀಲಾಳ ನೆನಪು ಸ್ವಲ್ಪವೂ ಬರಲಿಲ್ಲ. ನೀಲಾ ನಿಮ್ಮೊಂದಿಗೆ ಮದುವೆಗೂ ಮುಂಚೆ ದೈಹಿಕ ಸಂಪರ್ಕ ಹೊಂದಿದ್ದಳು. ನನಗೂ ಮೋಸ ಮಾಡುವ ಯೋಚನೆ ನಿಮಗೆ ಹೇಗೆ ಬಂತು? ನೀವು ನೀಲಾಳನ್ನು ಮರೆತು ಇನ್ನೊಬ್ಬರೊಂದಿಗೆ ಮದುವೆಯಾಗಲು ಹೇಗೆ ಯೋಚಿಸಿದಿರಿ? ನೀಲಾ ಈಗಲೂ ನಿಮಗಾಗಿ ಕಾಯುತ್ತಾ ಕುಳಿತಿದ್ದಾಳೆ ಎಂದಳು. ಸ್ವಲ್ಪ ಹೊತ್ತು ಮೌನ ವಹಿಸಿದ ಸಂತೋಷ್ ನಂತರ ಹೇಳಿದ, ನಾನು ಅದೆಷ್ಟೋ ಸಲ ಅಲ್ಲಿಗೆ ಹೋಗಬೇಕೆಂದು ಯೋಚಿಸಿದೆ. ಆದರೆ ನನ್ನ ಹೆಜ್ಜೆಗಳು ಮುಂದೆ ಹೋಗಲಿಲ್ಲ. ನೀಲಾ ಬಳಿ ಹೋಗುವ ಎಲ್ಲ ದಾರಿಗಳನ್ನು ನಾನೇ ಮುಚ್ಚಿ ಹಾಕಿದ್ದೆ.
ನೀಲಾ ಈಗಲೂ ಅದೇ ಉತ್ಸಾಹದಲ್ಲಿ ನಿಮ್ಮ ದಾರಿ ಕಾಯುತ್ತಿದ್ದಾಳೆ. ನಿಮ್ಮ ಹಾಗೂ ನೀಲಾ ನಡುವಿನ ಸಂಬಂಧದ ಬಗ್ಗೆ ಗೊತ್ತಾದಾಗ ನನಗೆ ಬಹಳ ಕೋಪ ಬಂದಿತ್ತು. ಆದರೆ ಸ್ವಲ್ಪ ಯೋಚನೆ ಮಾಡಿದಾಗ ನಾನು ನಿಮ್ಮ ಜೀವನದಲ್ಲಿ ಬಹಳ ತಡವಾಗಿ ಬಂದವಳು. ಆದರೆ ನೀಲಾ ಹಾಗೂ ನಿಮ್ಮ ನಡುವಿನ ಜೀವನ ಸೂತ್ರ ಬಹಳ ಮೊದಲೇ ರೂಪುಗೊಂಡಿದೆ. ಈಗಲೂ ತಡವಾಗಿಲ್ಲ ಸಂತೋಷ್. ನೀಲಾ ಬಳಿ ಹೋಗಿ. ನಿಮ್ಮ ಹೃದಯ ಕೂಡ ಅದನ್ನೇ ಬಯಸುತ್ತದೆ ಎಂಬುದನ್ನು ನಾನು ಬಲ್ಲೆ. ಯಾವ ಸಂಬಂಧವನ್ನು ನೀವಾಗಿಯೇ ತೊರೆದು ಬಂದಿರುವಿರೋ ಅದನ್ನು ಪುನಃ ಜೋಡಿಸುವ ಕೆಲಸಕ್ಕೂ ನೀವೇ ಮೊದಲು ಹೆಜ್ಜೆ ಇಡಬೇಕು. ರಾಜಶ್ರೀ ಸಂತೋಷ್ಗೆ ತಿಳುವಳಿಕೆ ನೀಡುತ್ತಾ ಹೇಳಿದಳು. ಸಂತೋಷ್ ಏನನ್ನಾದರೂ ಹೇಳುವ ಮುಂಚೆಯೇ ರಾಜಶ್ರೀ ತನ್ನ ಮೊಬೈಲ್ ಕೈಗೆತ್ತಿಕೊಂಡು ನೀಲಾಗೆ ಫೋನ್ ಮಾಡಿ ಸಂತೋಷ್ ಕೈಗಿತ್ತಳು. ಹಲೋ ರಾಜಶ್ರೀ, ನೀಲಾ ಮಾತನಾಡಿದಳು. ಅದಕ್ಕೆ ಪ್ರತ್ಯುತ್ತರ ಎಂಬಂತೆ ಕುಮಾರನ ಕರುಣೆಯಿಂದ ಕೂಡಿದ ಧ್ವನಿ ಕೇಳಿ ಬಂತು. ಹೇಗಿದ್ದೀಯಾ ನೀಲಾ? ಕುಮಾರನ ಧ್ವನಿ ಕೇಳಿ ನೀಲಾಗೆ ಅಚ್ಚರಿ. ನೀಲಾ ನನ್ನನ್ನು ಕ್ಷಮಿಸಲು ಸಾಧ್ಯವಾಗುತ್ತಾ ಎಂದು ಅವಳಲ್ಲಿ ಭಿನ್ನವಿಸಿಕೊಂಡಾಗ ನೀಲಾಳಿಗೆ ಒಮ್ಮೆಲೆ ದುಃಖ ಉಮ್ಮಳಿಸಿ ಬಂತು. ಅವಳ ಆ ಬಿಕ್ಕಳಿಕೆಯಲ್ಲಿ ಸಂತೋಷನ ಬಗೆಗಿನ ಪ್ರೀತಿ, ದುಃಖ, ಖಿನ್ನತೆ ಎಲ್ಲ ಇದ್ದವು. ನೀಲಾ, ನನ್ನನ್ನು ಕ್ಷಮಿಸು. ನಾಳೆಯೇ ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಿದ್ದೇನೆ. ನೀನು ಅಳು ನಿಲ್ಲಿಸು ಎಂದು ನಾನು ಹೇಳುವುದಿಲ್ಲ. ಏಕೆಂದರೆ ನಿನ್ನ ಎಲ್ಲ ದುಃಖ ಕಣ್ಣೀರಿನ ರೂಪದಲ್ಲಿ ಕೊಚ್ಚಿ ಹೋಗಲಿ. ಅದನ್ನು ಎದುರಿಸಲು ಬಹುಶಃ ನನಗೆ ಆಗ್ಲಿಕ್ಕಿಲ್ಲ. ಫೋನ್ ಸಂಭಾಷಣೆ ಕೊನೆಗೊಂಡಾಗ ಸಂತೋಷನ ಕಣ್ಣುಗಳು ಒದ್ದೆಯಾಗಿದ್ದವು. ಅವನು ಆ ಕ್ಷಣವೇ ರಾಜಶ್ರೀಯ ಕೈಗಳನ್ನು ಹಿಡಿದುಕೊಂಡು ಕೃತಜ್ಞತೆಯ ಭಾವದಿಂದ, thank you Rajashree, ನಾನೇನು ಬಯಸ್ತೀನಿ ಎಂಬುದನ್ನು ಅರಿತುಕೊಂಡಿದ್ದಕ್ಕೆ. ನೀಲಾಳ ಹೊರತು ನನ್ನ ಜೀವನವೇ ನೀರಸ ಎನಿಸುತ್ತಿತ್ತು ಎಂದ. ನೀಲಾ ಮತ್ತು ಸಂತೋಷರ ಜೀವನ ಈಗ ಕತ್ತಲೆಯ ಕೋಪದಿಂದ ಬೆಳಕಿನ ಲೋಕದತ್ತ ಹೆಜ್ಜೆ ಇಟ್ಟಿದೆ. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you for watching. Keep support me. Love you all. ಧನ್ಯವಾದಗಳು. ಬಾಯ್ ಬಾಯ್.